ಅಸ್ಸಲಾಮು ಅಲೈಕುಂ ವರಹಮತುಲ್ಲಾಹಿ ವಬರಕಾತು. ಪ್ರೀತಿಯ ವೀಕ್ಷಕರೇ, ಪ್ರವಾದಿ ಜನ್ಮದಿನದಿಂದ ಪುನೀತಗೊಂಡಂತಹ ಈ ಪಾವನ ತಿಂಗಳಲ್ಲಿ ಪ್ರವಾದಿ ಪ್ರೇಮಿಗಳ ಮನದಲ್ಲಿ ಅಚ್ಚಳಿಯದೆ ಉಳಿದಂತಹ ಪ್ರೇಮ ಕಾವ್ಯವೇ ಖಸೀದತುಲ್ ಬುರ್ಉದ್ದಾ. ಈ ಬುರ್ಉದ್ದಾದ ಕರ್ತರಾದ ಇಮಾಂ ಬೂಸೂರಿ ರದಿಯಲ್ಲಾಹು ಅನ್ಹುರವರ ಅಚ್ಚರಿದಾಯಕ ಘಟನೆಗಳನ್ನು, ಅವರು ಅಂತ್ಯ ವಿಶ್ರಾಂತಿ ಹೊಂದುವ ಮಸೀದಿಯನ್ನು, ಅವರ ಮಜಾರವನ್ನು ಇಂದು ಈ ವಿಡಿಯೋದಲ್ಲಿ ನಿಮಗೆ ತೋರಿಸಲಿದ್ದೇನೆ. ಕೊನೆಯವರೆಗೂ ಈ ವಿಡಿಯೋ ನೋಡಿ. egypt ಇನ ಅತ್ಯಂತ ಮನೋಹರವಾದಂತಹ, ಯಾರ ಮನಸ್ಸನ್ನು ಸೆಳೆಯುವಂತಹ ಒಂದು ಪಟ್ಟಣವಾಗಿದೆ ಅಲೆಕ್ಸಾಂಡ್ರಿಯಾ. ಈ ಅಲೆಕ್ಸಾಂಡ್ರಿಯಾ ಪಟ್ಟಣದಲ್ಲಾಗಿದೆ ಇಮಾಂ ಬೂಸೂರಿ ರದಿಯಲ್ಲಾಹು ಅನ್ಹುರವರು ಅಂತ್ಯ ವಿಶ್ರಾಂತಿ ಹೊಂದುತ್ತಾ ಇರುವುದು. ಒಂದೆಡೆ ಮೆಡಿಟರೇನಿಯನ್ ಸಿ, ಅದರ ಇಕ್ಕೆಲಗಳಲ್ಲಿ ಅತ್ಯಂತ ಸುಂದರವಾದಂತಹ ಒಂದು ಪಟ್ಟಣವಾಗಿದೆ ಅಲೆಕ್ಸಾಂಡ್ರಿಯಾ. ಕೈರೋದಿಂದ ಅಲೆಕ್ಸಾಂಡ್ರಿಯಾ ಪಟ್ಟಣಕ್ಕೆ ಹೋಗಬೇಕಾದರೆ ಸರಿಸುಮಾರು ಮೂರು ನಾಲ್ಕು ಗಂಟೆಗಳ ಪಯಣವಿದೆ. ಎರಡು ದಾರಿಗಳು ಅಲೆಕ್ಸಾಂಡ್ರಿಯಾ ಪಟ್ಟಣಕ್ಕಿವೆ. ಒಂದು ನಮ್ಮ ಊರಿನಂತೆ ಮನೋಹರವಾಗಿ ಕಾಣುವಂತಹ ತೊರೀಕುಲ್ ಮಜ್ರಾ, ರಸ್ತೆಯ ಇಕ್ಕೆಳಗಳಲ್ಲೂ ಕೃಷಿ ವ್ಯವಸಾಯ ಮಾಡುವಂತಹ ಒಂದು ದಾರಿ. ನಮ್ಮ ಸ್ವತಃ ಊರಿನ ಒಂದು ಅನುಭವ ಈ ದಾರಿಯಲ್ಲಿ ಸಾಗುವಾಗ ನಮಗೆ ಸಿಗುತ್ತದೆ. ಪ್ರವಾದಿ ಪ್ರೇಮಿಗಳ ಮನಸ್ಸಿನಲ್ಲಿ ಮನಸೂರೆಗೊಂಡಂತಹ ಒಂದು ಚರಿತ್ರೆಯಾಗಿದೆ ಇಮಾಂ ಬೂಸೂರಿ ರದಿಯಲ್ಲಾಹು ಅನ್ಹುರವರ ಚರಿತ್ರೆ. ಅಲೆಕ್ಸಾಂಡ್ರಿಯಾ ಪಟ್ಟಣದಲ್ಲಿ ಅತ್ಯಂತಹ ಸಂದರ್ಶನಕ್ಕೆ ಈಡಾಗುವಂತಹ ಒಂದು ಪ್ರದೇಶವಾಗಿದೆ ಇಮಾಂ ಬೂಸೂರಿ ರದಿಯಲ್ಲಾಹು ಅನ್ಹುರವರ ಅಂತ್ಯ ವಿಶ್ರಾಂತಿ ಹೊಂದುವಂತಹ ಒಂದು ಮಸೀದಿ. ಈ ಇಮಾಂ ಬೂಸೂರಿ ರದಿಯಲ್ಲಾಹು ಅನ್ಹುರವರು ಹಿಜರಿ ಆರ್ನೂರ ಎಂಟರಲ್ಲಿ ಬನು ಸುವೈಫ್ ಪಟ್ಟಣದಲ್ಲಿ, egypt ಇನ ಬನು ಸುವೈಫ್ ಪಟ್ಟಣದಲ್ಲಿ ಜನಿಸುತ್ತಾರೆ. ಇವರ ಪರಿಪೂರ್ಣವಾದ ನೈಜ ನಾಮವೇ Sharafuddin Abu Abdullahi Muhammad bin Saeed bin Hammad ಸ್ವನ್ಹಾನಿಯಿಲ್ ಬೂಸೂರಿ ಎಂದಾಗಿದೆ. ಯಾಕಾಗಿ ಬೂಸೂರಿ ಎಂಬ ಹೆಸರು ಬಂತು? ಇವರ ತಂದೆ ಬೂಸೂರಿ ಎಂಬ ಪಟ್ಟಣಕ್ಕೆ, ಪ್ರದೇಶಕ್ಕೆ ಒಳಪಟ್ಟವರಾಗಿದ್ದರು. ಅದರಿಂದ ಆ ಹೆಸರಿನಲ್ಲಿ ಇವರು ಪ್ರಸಿದ್ಧಿಯನ್ನು ಪಡೆದಿದ್ದಾರೆ. ಅಲೆಕ್ಸಾಂಡ್ರಿಯಾ ಪಟ್ಟಣದಲ್ಲಿರುವ ಮಸೀದಿಯ ಮೇಲ್ನೋಟವನ್ನು ನೋಡುವಂತಹ ಶೇಖ್ ಜಾಬಿರುಲ್ ಕಾಸಿಂ ಹೇಳುತ್ತಾರೆ, ಇಮಾಂ ಬೂಸೂರಿ ರದಿಯಲ್ಲಾಹುನವರು ಅಲ್ಲಾಹನ ಔಲಿಯಾಗಳಲ್ಲಿ ಪಟ್ಟಂತಹ ಓರ್ವ ವಲಿಯಾಗಿದ್ದಾರೆ. ಅವರು ಅಜ್ಹರ್ನ ವಿಶ್ವವಿಖ್ಯಾತ ಜಾಮಿಯುಲ್ ಅಜ್ಹರ್ನಲ್ಲಿ ಕಲಿಯಲು ಬೇಕಾಗಿ ಪ್ರವೇಶಿಸುತ್ತಾರೆ. ಅಲ್ಲಿ ಅವರು ಲಿಟ್ರೇಚರ್ ಸಾಹಿತ್ಯವನ್ನು ಅತ್ಯಂತ ಪ್ರಸಿದ್ಧರಾದಂತಹ ಉಂದುಲೂಸ್ನ ಅಬು ಹಯ್ಯಾನ್ ಅಬುಲ್ ಫತ್ಹುಲ್ ಅಶೀರಿ ಅಲ್ ಉಂದುಲುಸಿ ಎಂಬವರಿಂದ ಅದಬನ್ನು, ಇಲ್ಮುಲ್ ಅದಬ್ ಲಿಟ್ರೇಚರ್ ಸಾಹಿತ್ಯವನ್ನು ಕಲಿಯುತ್ತಾರೆ. ಈ ಅಬು ಹಯ್ಯಾನ್ ಅಬುಲ್ ಫತ್ಹ್ ಅಶೀರಿ ಅಲ್ ಉಂದುಲುಸಿ ಎಂಬವರು ಅತ್ಯಂತ ಪ್ರಸಿದ್ಧವಾದಂತಹ ಉಯೂನುಲ್ ಆಥಾರ್.
ಫಿ ಸೀರತಿ ಸಯ್ಯಿದುಲ್ ಬಶರ್ ಎಂಬ ಗ್ರಂಥದ ಕರ್ತರಾಗಿದ್ದರು. ಆ ಮಹಾನರಿಂದ ಸಾಹಿತ್ಯವನ್ನು ಇಮಾಂ ಬೂಸೂರಿ ರದಿಯಲ್ಲಾಹು ಅನ್ಹುರವರು ಜಾಮಿಯಾ ಅಜ್ಹರ್ನಲ್ಲಿ ಕರಗತ ಮಾಡುತ್ತಾರೆ. ದುಕ್ತೂರ್ ಸಆದ್ ಮಾಹಿರ್ ಎಂಬವರು ತಮ್ಮ ಗ್ರಂಥವಾದ ಮಸಾಜಿದುಲ್ ಮಿಸ್ರ್ ಎಂಬ ಗ್ರಂಥದಲ್ಲಿ ಉಲ್ಲೇಖಿಸುತ್ತಾರೆ, ಇಮಾಂ ಬೂಸೂರಿ ರದಿಯಲ್ಲಾಹು ಅನ್ಹುರವರು ಪ್ರಥಮವಾಗಿ ರಾಜರಿಗೆ ಬೇಕಾಗಿ ಅವರ ಆಸ್ಥಾನಗಳಲ್ಲಿ ಅವರನ್ನು ಹಾಡಿ ಹೊಗಳುತ್ತಾ ಇದ್ದರು. ಅಲೆಕ್ಸಾಂಡ್ರಿಯಾ ಪಟ್ಟಣದಲ್ಲಿರುವಂತಹ ಮಸೀದಿಗಳ ಮೇಲ್ನೋಟವನ್ನು ವಹಿಸುವಂತಹ ಶೇಖ್ ಜಾಬಿರುಲ್ ಕಾಸಿಂ ಹೇಳುತ್ತಾರೆ, ಇಮಾಂ ಬೂಸೂರಿ ರದಿಯಲ್ಲಾಹು ಅನ್ಹುರವರು ಹೀಗೆ ಇರಬೇಕಾದರೆ ಅವರಿಗೆ ಒಂದು ಮಾತು ಕೇಳಿ ಬರುತ್ತದೆ. ಅಲೆಕ್ಸಾಂಡ್ರಿಯಾ ಪಟ್ಟಣಕ್ಕೆ ವಿಶ್ವವಿಖ್ಯಾತರಾದಂತಹ ತಸೌಫಿನ ಪ್ರಪಂಚದಲ್ಲಿ ಹೆಸರನ್ನು ಪಡೆದಂತಹ ಅಬುಲ್ ಅಬ್ಬಾಸುಲ್ ಮುರ್ಸಿ ರಲಿಯಲ್ಲಾಹು ಅನ್ಹುರವರು ಅಲೆಕ್ಸಾಂಡ್ರಿಯಾ ಪಟ್ಟಣಕ್ಕೆ ತಲುಪಿದ್ದಾರೆಂದು. ಇದನ್ನು ಇಮಾಂ ಬೂಸೂರಿ ರಲಿಯಲ್ಲಾಹು ಅನ್ಹುರವರು ಕೇಳಿದಾಗ ಬ್ಯಾಬಿಲಿಸ್ನಿಂದ ಅಲೆಕ್ಸಾಂಡ್ರಿಯಕ್ಕೆ ಪಯಣವನ್ನು ಬೆಳೆಸುತ್ತಾರೆ. ಇಮಾಂ ಮುರ್ಸಿ ರದಿಯಲ್ಲಾಹು ಅವರನ್ನು ಕಂಡು ಅವರ ಶಿಷ್ಯತ್ವವನ್ನು ಪಡೆಯಲು ಬೇಕಾಗಿ ಇಮಾಂ ಬೂಸೂರಿ ರದಿಯಲ್ಲಾಹು ಅವರು ಆಕಾಂಕ್ಷೆಯನ್ನು ವ್ಯಕ್ತಪಡಿಸುತ್ತಾರೆ. egypt ಇನ ಅತ್ಯಂತ ಪ್ರಸಿದ್ಧ ಸಂದರ್ಶನ ತಾಣಗಳಲ್ಲಿ ಒಂದಾದಂತಹ ಹುಮೈಸಿರಾದಲ್ಲಿರುವಂತಹ ಇಮಾಂ ಶಾದುಲಿ ರದಿಯಲ್ಲಾಹು ಅನ್ಹುರವರ ಅತ್ಯಂತ ಪ್ರಧಾನ ಶಿಷ್ಯರಾಗಿದ್ದಾರೆ ಅಬುಲ್ ಅಬ್ಬಾಸ್ ಮುರ್ಸಿ ರದಿಯಲ್ಲಾಹು ಅನ್ಹು. ಆ ಅಬುಲ್ ಅಬ್ಬಾಸಿ ಮುರ್ಸಿ ರದಿಯಲ್ಲಾಹುನವರ ಶಿಷ್ಯತ್ವ ಪಡೆದು ಶಾದುಲಿ ತೊರೀಕತ್ತಿನಲ್ಲಿ ತಸೌಫಿನ ಪ್ರಪಂಚಕ್ಕೆ ಇಮಾಂ ಬೂಸೂರಿ ರದಿಯಲ್ಲಾಹು ಅನ್ಹುರವರು ಪ್ರವೇಶಿಸುತ್ತಾರೆ. ತದನಂತರ ಪ್ರವಾದಿಯ ಪ್ರೇಮಗೀತೆಯಲ್ಲಿ ಮಹಾನರಾದ ಇಮಾಂ ಬೂಸೂರಿ ರದಿಯಲ್ಲಾಹು ಅನ್ಹುರು ಮುಳುಗುತ್ತಾರೆ. ಹೀಗೆ ಇಮಾಂ ಬೂಸೂರಿ ರಲಿಯಲ್ಲಾಹು ಅನ್ಹುರವರು ತಾನು ಹೊತ್ತ ಹರಕೆಯ ಪ್ರಕಾರ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರ ಮೇಲಿನ ಮದಹಿನ ಕವಿತೆಯನ್ನು ಬರೆಯಲು ಪ್ರಾರಂಭಿಸುತ್ತಾರೆ. ಹೀಗೆ ಬರೆದು ಬರೆದು ಅವರು ಫಮಬ್ಲವಲ್ ಇಲ್ಮಿ ಫೀಹಿ ಅನ್ನಹು ಬಶರುನ್ ಎಂಬಲ್ಲಿಗೆ ತಲುಪಿದಾಗ ಅದನ್ನು ಮುಂದುವರಿಸಲು ಅವರಿಂದ ಅಸಾಧ್ಯವಾಗುತ್ತದೆ. ಅವರು ನಿದ್ರೆಗೆ ಜಾರುತ್ತಾರೆ. ನಿದ್ರೆಯಲ್ಲಿ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕನಸಿನಲ್ಲಿ ಬಂದು ಅದರ ಎರಡನೇ ಭಾಗವನ್ನು ಪೂರ್ತೀಕರಿಸಿಕೊಡುತ್ತಾರೆ. ವಅನ್ನಹು ಖೈರು ಖಲ್ಕಿಲ್ಲಾಹಿ ಕುಲ್ಲಿಹಿಮ್ ಎಂದು ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಮರು ಕನಸಿನಲ್ಲಿ ಬಂದು ಅದನ್ನು ಪೂರ್ತೀಕರಿಸಿಕೊಡುತ್ತಾರೆ. ಇದರಿಂದ ಅವರ ರೋಗವು ಪರಿಪೂರ್ಣವಾಗಿ ಗುಣವಾಗುತ್ತದೆ. ಇದಕ್ಕೆ ಖಸೀದತುಲ್ ಬುರ್ಉದ್ದ ಎಂದು ಅವರು ಹೆಸರಿಡುತ್ತಾರೆ. ಇದು ಜನರೆಡೆಯಲ್ಲಿ ಅತ್ಯಂತ ಪ್ರಸಿದ್ಧಿಯನ್ನು ಪಡೆದಂತಹ ಪ್ರವಾದಿ ಕವಿತೆಗಳಲ್ಲಿ ಒಂದಾಗಿದೆ ಖಸೀದತುಲ್ ಬುರ್ಉದ್ದ ಎಂಬುದು.
ಇದರೆಡೆಯಲ್ಲಿ ಇಮಾಂ ಬೂಸೂರಿ ರಲಿಯಲ್ಲಾಹು ಅನ್ಹುರವರಿಗೆ ಒಂದು ರೋಗ ಬಾಧಿಸುತ್ತದೆ. ಆ ರೋಗದ ಕಾರಣದಿಂದ ಒಂದು ಭಾಗವೇ ಅವರ ನಿಶ್ಚಲವಾಗುತ್ತದೆ. ಹಲವಾರು ವೈದ್ಯರು ಅವರನ್ನು ಚಿಕಿತ್ಸೆ ಮಾಡಿ ಯಾವುದೇ ಫಲಪ್ರಯೋಜನ ಕಾಣುವುದಿಲ್ಲ. ಆಗ ಅವರು ಪ್ರವಾದಿಯ ಮೇಲೆ ಒಂದು ಕಾವ್ಯವನ್ನು ರಚಿಸುವುದಾಗಿ ಹರಕೆಯನ್ನು ಇಡುತ್ತಾರೆ. ಹೀಗೆ ಈ ಕಾವ್ಯವನ್ನು ರಚಿಸಬೇಕಾದರೆ ಒಂದು ದಿನ ಕನಸಿನಲ್ಲಿ ಪ್ರವಾದಿ ಬಂದು ಇಮಾಂ ಬೂಸೂರಿ ರಲಿಯಲ್ಲಾಹು ಅನ್ಹುರವರ ಶರೀರವನ್ನು ಪೂರ್ತಿಯಾಗಿ ಸವರುತ್ತಾರೆ. ಹಲವು ಬಾರಿ ಅಲ್ಲಿ ಹೋಗಿ ಸಂದರ್ಶಿಸಲು ಅಲ್ಲಾಹನು ತೌಫೀಕ್ ನೀಡಿದನು. ಮೊನ್ನೆಯೂ ನಾವು ಸಯ್ಯಿದುಲ್ ಉಲಮಾರೊಂದಿಗೆ ಒಂದು ಜಿಯಾರತ್ ಯಾತ್ರೆಯನ್ನು ನಾವು ಮಾಡಿದ್ದೆವು. ಈ ಇಮಾಂ ಬೂಸೂರಿ ರಲಿಯಲ್ಲಾಹು ಅನ್ಹುರವರು ಹಿಜರಿ ಆರ್ನೂರ ತೊಂಬತ್ತ ಐದರಲ್ಲಿ ಅಲೆಕ್ಸಾಂಡ್ರಿಯಾ ಪಟ್ಟಣದಲ್ಲಿ ಮರಣವನ್ನು ಹೊಂದುತ್ತಾರೆ.